ನಮಸ್ಕಾರ. ಅಜಂತಾ ಗುಹೆಗಳಲ್ಲಿ ಇಮ್ಮಡಿ ಪುಲಿಕೇಶಿಯ ಆಸ್ಥಾನ ಚಿತ್ರಣ ಎಷ್ಟು ನಿಜ? ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿ ವಾಗರಾ ನದಿಯ ಕಣಿವೆ ತೀರದಲ್ಲಿರುವ ಬೆಟ್ಟಗಳಲ್ಲಿ ಸಾಮಾನ್ಯ ಶಕೆ ಪೂರ್ವ 2ನೇ ಶತಮಾನದಿಂದ ಸಾಮಾನ್ಯ ಶಕೆ 6ನೇ ಶತಮಾನದ 800 ವರ್ಷಗಳ ಅವಧಿಯಲ್ಲಿ ಹಲವಾರು ಗುಹಾ ದೇವಾಲಯಗಳು ಅಂದರೆ ಲಯನಗಳು ನಿರ್ಮಿಸಲ್ಪಟ್ಟಿದ್ದಾವೆ. ಇವು ಈಗ ಅಜಂತಾ ಗುಹಾ ದೇವಾಲಯಗಳು ಅಂತ ಪ್ರಸಿದ್ಧವಾಗಿದ್ದಾವೆ. ಇವುಗಳಲ್ಲಿ ಆರಂಭಿಕ ಕಾಲದ ಅಂದರೆ ಸಾಮಾನ್ಯ ಶಕೆ ಪೂರ್ವ 2ರಿಂದ ಸಾಮಾನ್ಯ ಶಕೆ 4ನೇ ಶತಮಾನದವರೆಗೆ 600 ವರ್ಷಗಳ ಕಾಲಾವಧಿಗೆ ಸೇರಿದ ಮೊದಲ ಹಂತದ ಗುಹೆಗಳನ್ನ ಬೌದ್ಧರ ಹೀನಾಯನ ಪರಂಪರೆಗೆ ಸೇರಿದವರು ನಿರ್ಮಿಸಿದರು. ಸಾಮಾನ್ಯ ಶಕೆ 5ರಿಂದ 6ನೇ ಶತಮಾನದ ಗುಹೆಗಳು ಬೌದ್ಧರ ಮಹಾಯಾನ ಪರಂಪರೆಗೆ ಸೇರಿದವೆ. ಸಾಮಾನ್ಯ ಶಕೆ 5-6ನೇ ಶತಮಾನದಲ್ಲಿ ವಾಕಾಟಕರು ಈ ಗುಹಾ ದೇವಾಲಯಗಳಿಗೆ ಹೆಚ್ಚಿನ ಬೆಂಬಲವನ್ನು ನೀಡಿದರು. ಅಜಂತಾದಲ್ಲಿ ಒಟ್ಟು 29 ಗುಹೆಗಳಿದ್ದು ಅವುಗಳಲ್ಲಿ 5 ಚೈತ್ಯ ಗುಹೆಗಳು ಅಂದರೆ ಪ್ರಾರ್ಥನಾ ಮಂದಿರಗಳು ಮತ್ತು 24 ವಿಹಾರ ಗುಹೆಗಳು ಅಂದರೆ ಭಿಕ್ಷುಗಳ ವಾಸಸ್ಥಾನಗಳಾಗಿದ್ದವು. ಅಜಂತಾದ ಗುಹೆಗಳ ಗೋಡೆಗಳ ಮೇಲೆ ಬೌದ್ಧ ಧರ್ಮಕ್ಕೆ ಸೇರಿದ ಅತ್ಯುತ್ತಮವಾದ ಚಿತ್ರಗಳನ್ನ ಬಿಡಿಸಲಾಗೈತೆ. ಈ ಚಿತ್ರಗಳಲ್ಲಿ ಬೌದ್ಧರ ಜಾತಕ ಕಥೆಗಳು, ಬುದ್ಧನ ಜೀವನದ ಘಟನೆಗಳು, ರಾಜಮನೆತನದ ನಡವಳಿಕೆಗಳು, ಸಾಮಾನ್ಯ ಜನರ ಜನಜೀವನ ಕೂಡ ಚಿತ್ರಿಸಲಾಗೈತೆ. ಈ ಚಿತ್ರಗಳನ್ನು ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಅವನ್ನ ವರ್ಣಮಯಗೊಳಿಸಲಾಗೈತೆ. ಅಜಂತಾದ ಮೊದಲನೇ ಗುಹೆಯಲ್ಲಿರುವ ಒಂದು ಚಿತ್ರದಲ್ಲಿ ಒಬ್ಬ ವಿದೇಶಿ ರಾಯಭಾರಿ ತನ್ನ ಸಂಗಡಿಗರ ಜೊತೆಗೆ ಸೇರಿ ಒಬ್ಬ ಭಾರತೀಯ ರಾಜನಿಗೆ ಕಾಣಿಕೆಗಳನ್ನು ನೀಡ್ತಾ ಇರುವ ದೃಶ್ಯ ಕಂಡುಬರ್ತದೆ. 1870ರ ದಶಕದಲ್ಲಿ ವಾಸ್ತುಶಿಲ್ಪ ಇತಿಹಾಸಕಾರನಾಗಿದ್ದ ಜೇಮ್ಸ್ ಫರ್ಗ್ಯೂಸನ್ 9ನೇ ಶತಮಾನದ ಪರ್ಷಿಯನ್ ಇತಿಹಾಸಕಾರ ಆಲ್ ತಬರಿ ಇಮ್ಮಡಿ ಪುಲಕೇಶಿ ಇಂದಿನ ಇರಾನ್ ಅಂದರೆ ಆಗಿನ ಸಸಾನಿಯನ್ ಚಕ್ರವರ್ತಿ ಇಮ್ಮಡಿ ಖುಸ್ರೋ ಜೊತೆಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಹೊಂದಿದ್ದ. ಈ ಸಸಾನಿಯನ್ ಚಕ್ರವರ್ತಿ 26ನೇ ಆಳ್ವಿಕೆಯ ವರ್ಷದಲ್ಲಿ ಇಮ್ಮಡಿ ಪುಲಕೇಶಿ ಇಮ್ಮಡಿ ಖುಸ್ರೋ ಮತ್ತು ಆತನ ಮಕ್ಕಳಿಗೆ ದುಬಾರಿ ಉಡುಗೊರೆಗಳನ್ನ ಮತ್ತು ಪತ್ರಗಳನ್ನ ಕಳಿಸಿದ್ದ. ಇದರ ಅವಧಿ ಸಾಮಾನ್ಯ ಶಕೆ 625 ಅಂತ ತಿಳಿಸಿದ್ದಾನೆ. ಇಮ್ಮಡೋ ಖುಸ್ರೋ ಪ್ರತಿನಿಧಿಗಳು ಪುಲಕೇಶಿಯನ್ನು ಭೇಟಿಯಾಗಿ ಕಾಣಿಕೆಗಳನ್ನು ಸಲ್ಲಿಸಿದ್ರು. ಅಜಂತಾ ಗುಹೆಗಳನ್ನು ಒಳಗೊಂಡಿರುವ ಪ್ರದೇಶ ಪುಲಕೇಶಿ ಆಡಳಿತಕ್ಕೆ ಒಳಪಟ್ಟಿತ್ತು. ಆದ್ರಿಂದ ಪುಲಕೇಶಿ ಆಸ್ಥಾನಕ್ಕೆ ಸಸಾನಿಯನ್ ರಾಯಭಾರಿಗಳು ಭೇಟಿ ಕೊಟ್ಟ ಪ್ರಸಂಗ ಈ ಚಿತ್ರದಲ್ಲಿದೆ ಅಂತ ಜೇಮ್ಸ್ ಫರ್ಗ್ಯೂಸನ್ ವಾದ ಮಾಡಿದ್ದಾನೆ. ಈ ವಿವರಣೆ ಕರ್ನಾಟಕದಲ್ಲಿ ಕನ್ನಡಿಗರ ಹೆಮ್ಮೆಯನ್ನು ಹಿಗ್ಗಿಸಿದೆ. ಹಾಗೆಯೇ ಇದು ಹಲವಾರು ಶಾಲಾ ಪಠ್ಯಪುಸ್ತಕಗಳಲ್ಲಿ ಸೇರಿದೆ. ನೀವು ಅಂತರ್ಜಾಲದಲ್ಲಿ ನೋಡೋದಾದರೆ ಕನ್ನಡಿಗರು ಹಲವಾರು ಸಲ ಹಲವಾರು ಕಡೆ ಪುಲಕೇಶಿಯ ಚಿತ್ರ ಮತ್ತು ಖುಸ್ರೋ, ಇಮ್ಮಡಿ ಖುಸ್ರೋ ಪುಲಕೇಶಿ ಆಸ್ಥಾನಕ್ಕೆ ಬಂದಿರೋ ಸಂಗತಿಗಳನ್ನ ತಿಳಿಸಿರೋದು ನಿಮಗೆ ಕಂಡುಬರುತ್ತೆ. ಅಜಂತಾ ಇತಿಹಾಸ ಕುರಿತಾಗಿ ಆಳವಾದ ಅಧ್ಯಯನಗಳು ಮಾಡಿದಂಥ ಇತಿಹಾಸಕಾರರು ಪರ್ಷಿಯನ್ ಅಥವಾ ಸಸಾನಿಯನ್ ಉಡುಪಿನಲ್ಲಿ ವಿದೇಶಿಯರು ರಾಜನನ್ನ ಭೇಟಿಯಾಗ್ತಾ ಇರುವ ಈ ಚಿತ್ರ ಮಹಾಸುದರ್ಶನ ಜಾತಕದಲ್ಲಿ ಬುದ್ಧ ತನ್ನ ಹಿಂದಿನ ಒಂದು ಜನ್ಮದಲ್ಲಿ ಸಿಂಹಾಸನ ಏರಿದ ರಾಜನಾಗಿದ್ದಂತೆ ತಿಳಿಸ್ತತೆ. ಇದು ಅದರ ಚಿತ್ರಣವೇ ಹೊರತು ಪುಲಕೇಶಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ವಿವರಣೆಯನ್ನ ಕೊಟ್ಟಿದ್ದಾರೆ.
ಅಜಂತಾ ಗುಹೆಗಳ ಚಿತ್ರಕಲೆಗಳು ಸಾಮಾನ್ಯವಾಗಿ ವಾಕಾಟಕರ ಆಳ್ವಿಕೆಯ ಅಂದರೆ ಸಾಮಾನ್ಯ ಶಕೆ 5ರಿಂದ 6ನೇ ಶತಮಾನದಲ್ಲಿ ಬಿಡಿಸಲ್ಪಟ್ಟವು. ಇಮ್ಮಡಿ ಪುಲಕೇಶಿಯ ಕಾಲ ಸಾಮಾನ್ಯ ಶಕೆ 610ರಿಂದ 642, ಅಂದರೆ 7ನೇ ಶತಮಾನದ ಮೊದಲ ಅರ್ಧ. ಆದ್ದರಿಂದ ಅಲ್ಲಿರುವ ರಾಜ ಪುಲಕೇಶಿ ಅಲ್ಲ. ಮಹಾಸುದರ್ಶನ ಜಾತಕದಲ್ಲಿ ಬುದ್ಧನ ಹಿಂದಿನ ಜನ್ಮದಲ್ಲಿ ರಾಜನಾಗಿದ್ದನ್ನೋದನ್ನು ಅಲ್ಲಿ ಚಿತ್ರಿಸಲಾಗೈತೆ. ಅಲ್ಲಿರುವುದು ಯಾವುದೇ ಚಾರಿತ್ರಿಕ ರಾಜ ಅಲ್ಲ ಅಂತ ಅವ್ರು ಹೇಳ್ತಾರೆ. ಈ ಚಿತ್ರದಲ್ಲಿರುವ ಕೆಲವು ವ್ಯಕ್ತಿಗಳ ಚರ್ಮದ ಬಣ್ಣ ಮತ್ತು ಉಡುಗೆ ಶೈಲಿಯನ್ನು ನೋಡಿ ಇವರು ಪರ್ಷಿಯಾದಿಂದ ಬಂದ ರಾಯಭಾರಿ ಮತ್ತು ಸಿಬ್ಬಂದಿ ಎನ್ನುವ ಊಹೆಯನ್ನ ಮಾಡಲಾಗೈತೆ. ಭಾರತದಲ್ಲಿ ಹಲವು ಜನಾಂಗ ಮತ್ತು ಬಣ್ಣಗಳ ಜನ ಎಂದಿನಿಂದಲೂ ವಾಸವಾಗಿದ್ದಾರೆ. ಈ ಚಿತ್ರದಲ್ಲಿರುವ ವಿದೇಶಿಯರ ಉಡುಗೆಗಳು ಮತ್ತೆ ಭಾವಗಳು, ಉಡುಗೆಗಳು ವಾಯುವ್ಯ ಭಾರತದ ಕುಶಾನ ಮತ್ತು ಶಕರ ಆಳ್ತಾ ಇದ್ದ ಪ್ರದೇಶಗಳಲ್ಲಿ ಕಂಡು ಬಂದಿರುವ ಶಿಲ್ಪಗಳ ಶೈಲಿನಲ್ಲೇ ಇದ್ದಾವೆ. ಆದ್ರಿಂದ ಈ ಚಿತ್ರದಲ್ಲಿರುವ ದೊರೆ ಪುಲಕೇಶಿನೂ ಅಲ್ಲ, ಅಷ್ಟೇಕೆ ಯಾವುದೇ ಚಾರಿತ್ರಿಕ ರಾಜನೂ ಅಲ್ಲ. ಅಲ್ಲಿ ಕಾಣಿಸುವ ಜನ ವಿದೇಶಿಯವರು ಕೂಡ ಅಲ್ಲ, ಅವರು ಸಸಾನಿಯನ್ನವರು ಕೂಡ ಅಲ್ಲ ಅನ್ನುವ ತೀರ್ಮಾನಕ್ಕೆ ವಿದ್ವಾಂಸರು ಬಂದಿದ್ದಾರೆ. ಐಹೊಳೆಯ ಮೇಗುತಿ ಜಿನಾಲಯದಲ್ಲಿರುವ ರವಿಕೀರ್ತಿ ರಚಿಸಿರುವ ಪ್ರಶಸ್ತಿ ಶಾಸನದಲ್ಲಿ ಇಮ್ಮಡಿ ಪುಲಕೇಶಿಯ ಎಲ್ಲ ಮುಖ್ಯ ರಾಜಕೀಯ ಘಟನೆಗಳನ್ನ ಹೇಳಲಾಗೈತೆ. ಅಜಂತಾ ಗುಹೆಗಳ ಬಗ್ಗೆ ಸಸಾನಿಯನ್ ಸಾಮ್ರಾಜ್ಯದ ಜೊತೆಗೆ ಸಂಬಂಧ ಇರೋದನ್ನು ಕೂಡ ಇದರಲ್ಲಿ ಸಂಬಂಧ ಇರೋದನ್ನ ಇದರಲ್ಲಿ ಎಲ್ಲೂ ತಿಳಿಸಲಾಗಿಲ್ಲ. ಪುಲಕೇಶಿಯ ಇತರ ಶಾಸನಗಳು ಕೂಡ ಈ ಕುರಿತಾಗಿ ಮೌನವಾಗಿದ್ದಾವೆ. ಇಮ್ಮಡಿ ಪುಲಕೇಶಿನ ಕುರಿತಾಗಿ ಸಾಮಾನ್ಯ ಶಕೆ 640ರ ಕಾಲದಲ್ಲಿ ಕರ್ನಾಟೇಶ್ವರ ಕಥಾ ಅನ್ನುವ ಸ್ತುತಿ ಕೃತಿಯನ್ನು ರಚನೆ ಮಾಡಲಾಗಿತ್ತಂತ ತಿಳಿದು ಬರುತ್ತೆ. ಈ ಕೃತಿ ಸಿಕ್ಕಿಲ್ಲ. ಇದು ಕನ್ನಡಿಗರ ಒಂದು ದೌರ್ಭಾಗ್ಯ ಅಂತ ಹೇಳಬೇಕು. ಯಾಕಂದ್ರೆ ಈ ಕೃತಿ ಕನ್ನಡದಲ್ಲಿದ್ದು ಸಿಕ್ಕಿದ್ದೇ ಆದರೆ ಅತ್ಯಂತ ಪ್ರಾಚೀನ ಕೃತಿಗಳ ಪಟ್ಟಿಗೆ ಸೇರ್ತಾ ಇತ್ತು ಮತ್ತು ಕರ್ನಾಟಕದ ಆ ಕಾಲದ ಇತಿಹಾಸವನ್ನ ಹೆಚ್ಚು ಸನಿಹದಲ್ಲಿ ತಿಳಿಸ್ತಾ ಇತ್ತು. ಈ ಕೃತಿ ಸಿಕ್ಕಿದ್ರೆ ವಿದೇಶಗಳ ಜೊತೆಗೆ ಪುಲಕೇಶಿಯ ರಾಜತಾಂತ್ರಿಕ ಸಂಬಂಧಗಳು ಹೇಗಿದ್ವು, ಆತನ ಆಸ್ಥಾನಕ್ಕೆ ಭೇಟಿ ಕೊಟ್ಟವರ ಮತ್ತು ಅವರ ಆತನ ಆಸ್ಥಾನಕ್ಕೆ ಬರ್ತಾ ಇದ್ದ ಇತರ ರಾಯಭಾರಿಗಳ ಸಂಗತಿಗಳು ನಮಗೆ ತಿಳಿತಾ ಇದ್ವೋ ಏನೋ. ಸದ್ಯಕ್ಕೆ ನಾವು ನಮ್ಮ ಮುಂದಿರುವ ಎಲ್ಲ ಪ್ರಮಾಣ, ಸಾಕ್ಷಿ, ಪುರಾವೆಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಅಜಂತಾ ಗುಹೆಗಳಲ್ಲಿರುವ ಚಿತ್ರದಲ್ಲಿ ಇಮ್ಮಡಿ ಪುಲಕೇಶಿ ಮತ್ತು ಆತನ ಆಸ್ಥಾನ ಚಿತ್ರಿತವಾಗಿಲ್ಲ. ಅಲ್ಲಿ ಕಂಡು ಬರ್ತಾ ಇರೋರು ಸಸಾನಿಯನ್ನೊಬ್ಬ ರಾಯಭಾರಿಗಳನ್ನೋದಕ್ಕೆ, ಕುಸ್ರೋನ ರಾಯಭಾರಿಗಳನ್ನೋದಕ್ಕೆ ಯಾವುದೇ ಪುರಾವೆಗಳು ಬೆಂಬಲ, ಗಟ್ಟಿಯಾದ ಪುರಾವೆ ಬೆಂಬಲಗಳಿಲ್ಲ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಗಟ್ಟಿಯಾದ ಪುರಾವೆಗಳು ಸಿಕ್ಕರೆ ಆಗ ಹೊಸ ವಿವರಣೆಯನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಇತಿಹಾಸದಲ್ಲಿ ಹಲವಾರು ಬಾರಿ ಯಾವುದೇ ಉದ್ದೇಶವಿಲ್ಲದೆ ತಪ್ಪು ತೀರ್ಮಾನಗಳಿಗೆ, ತಪ್ಪು ನಿರ್ಧಾರಗಳಿಗೆ ಬರುವ ಸಂಗತಿಗಳು, ಘಟನೆಗಳು ನಡೀತವೆ. ಹೆಚ್ಚಿನ ಸಂಶೋಧನೆ ಅಧ್ಯಯನಗಳಿಂದ ಇಂತಹ ತಪ್ಪು ಅಭಿಪ್ರಾಯಗಳು ಕಾಲಾನುಕ್ರಮದಲ್ಲಿ ತಿದ್ದಲ್ಪಡ್ತವೆ. ಪುಲಕೇಶಿಯ ಆಸ್ಥಾನದ ಚಿತ್ರಣ ಅಜಂತ ಗುಹೆಯಲ್ಲಿ ಇದೆ ಅನ್ನೋದು ಇಂತಹ ಒಂದು ತಪ್ಪು ತೀರ್ಮಾನ ಆಗಿತ್ತು. ಅದಕ್ಕೆ ಸದ್ಯಕ್ಕೆ ಒಂದು ತಿದ್ದುಪಡಿ ಬಂದಿದೆ. ಹೆಚ್ಚಿನ ಸಾಕ್ಷ್ಯಗಳು ಸಿಕ್ಕರೆ ಮುಂದೆ ಏನಾಗುತ್ತೆ ಅಂತ ನೋಡೋಣ. ವಂದನೆಗಳೊಂದಿಗೆ.